ನಮಸ್ಕಾರ.
ನಮಸ್ತೆ.
ರೈತರ ಹೆಸರು?
ಪ್ರಕಾಶ್.
ನಮಸ್ಕಾರ ಪ್ರಕಾಶ್ ಅವರೇ. ಇದು ತಾಲೂಕು?
ಕೊಳ್ಳೇಗಾಲ ತಾಲೂಕು, ಬೋಳೆಗೌಡನದೊಡ್ಡಿ ಮತ್ತು ಚಿಕ್ಕಲೂರು ಪಂಚಾಯತಿ.
ಬೋಳೆಗೌಡನದೊಡ್ಡಿ, ಚಿಕ್ಕದೂರು. ಸ್ವಲ್ಪ ಜೋರ ಮಾತಾಡಿ.
ಚಿಕ್ಕಲೂರು ಪಂಚಾಯತಿ.
ಈಗ ಎಷ್ಟು ವರ್ಷದಿಂದ ಕೃಷಿ ಮಾಡ್ತಾ ಇದ್ದೀರಾ ಈ ಊರಲ್ಲಿ?
ನಾವು ಇಲ್ಲಿಂದ ಒಂದು 8 ವರ್ಷದಿಂದ ಮಾಡ್ತಾ ಇದೀವಿ, ಬೆಳೀತಾ ಇದೀವಿ.
8 ವರ್ಷದಿಂದ ಬೆಳೆ ಬೆಳೀತಾ ಇದ್ದೀರಾ. ಒಟ್ಟು ಎಷ್ಟು ಎಕರೆ ಇದೆ ಇದು?
ಇದು ಒಟ್ಟು ಒಂದು 8 ಎಕರೆ ಇದೆ.
8 ಎಕರೆ ಇದೆ.
8 ಎಕರೆ ಇದೆ.
8 ಎಕರೆ ಇದೆ. ಈಗ 8 ಎಕರೆ ಏನೇನು ಬೆಳೆ ಬೆಳೀತೀರಾ?
ನಾವು ಆಲ್ಮೋಸ್ಟು ಬದನೆ, ಟೊಮೊಟೊ, ಸೌತೆ, ಕೋಸು, ಕಲ್ಲಂಗಡಿ ಎಲ್ಲ ಥರದ ಬೆಳೆನೂ ನಾವು ಬೆಳೀತಾ ಇದೀವಿ.
ಮಲ್ಟಿ ಕ್ರಾಪ್ ಮಾಡ್ತಾ ಇರ್ತೀರಾ?
ಎಲ್ಲ ಥರದ ಮಿಕ್ಸ್ ಮಾಡ್ತಾ ಇರ್ತೀವಿ.
ವರ್ಷ ಪೂರ್ತಿ ಬೆಳೆ ರೆಗ್ಯುಲರ್
ವರ್ಷ ಪೂರ್ತಿ ಇರ್ತದೆ ತೋಟದಲ್ಲಿ,
ವರ್ಷ ಪೂರ್ತಿ ಬೆಳೀತಾ ಇರ್ತೀರಾ?
ಎಲ್ಲ ಇರುತ್ತೆ.
ಈಗ ಬಹುತೇಕ ನೀವು ಎಲ್ಲಿ ಮಾರ್ಕೆಟ್ ಎಲ್ಲಿ ಕಳಿಸ್ತೀರಾ? ಈಗ ನೀವೇನೇ ತರಕಾರಿ ಬೆಳೆದು
ನಾವು ಮೈಸೂರು, ಬೆಂಗಳೂರು, ಕೊಯಮತ್ತೂರು ಎಲ್ಲ ಕಡೆ ಹೋಗ್ತಾರೆ. ಕೆಲವೊಂದು ತರಕಾರಿಗಳು ಇಲ್ಲೇ ಬಂದು ಪರ್ಚೇಸ್ ಮಾಡ್ತಾರೆ. ಹಂಗಾಗಿ ನಾವೆಲ್ಲ ಕಡೆ ಮಾಡ್ತಾ ಇರ್ತೀವಿ.
ಮಾಡ್ತಾ ಇರ್ತೀರಾ. ಈಗ ನಿರಂತರವಾಗಿ ನೀವು ಕಳೆದ 7ರಿಂದ 8 ವರ್ಷದಿಂದ ಏನು ಕೃಷಿ ಮಾಡ್ತಾ ಇದ್ದೀರಾ. ಸೊ ಈ ಕೃಷಿ ಮಾಡೋ ಒಂದು ಟೆಕ್ನಾಲಜಿ ಬೇಸ್ಡ್ ಅಲ್ಲಿ ಈಗ ನೀವು Green Planet ಒಂದು Spread All 90 ಪ್ರಾಡಕ್ಟ್ ನ ಕೈಲಿ ಹಿಡ್ಕೊಂಡಿದ್ದೀರಾ.
ಓಕೆ.
ಈಗ ನೀವು ಅದನ್ನ ಯಾಕೆ ಬಳಕೆ ಮಾಡಬೇಕು ಅನ್ಸ್ತು, ಅದರದ್ದು ಉಪಯೋಗ ಏನ್ ಅನ್ಸ್ತು ನಿಮ್ಗೆ, ಅದರದ್ದು ಉಪಯೋಗ ಬಗ್ಗೆ ಮಾತಾಡ್ಬೋದಾ?
ಈಗ ನಾವು ಕೆಮಿಕಲ್ಲು ಸ್ಪ್ರೇ ಮಾಡಬೇಕಾದ್ರೆ ಈಗ ಒಂದು ಎಲೆಗೆ ಒಂದು 4 ಜಾಗ ಹಿಂಗೆ ಸ್ಪ್ರೇ ಬೀಳ್ತದೆ, ಅದು ಅಷ್ಟಕ್ಕೆ ಇರ್ತದೆ, ಎಲೆಗೆಲ್ಲ ಸ್ಪ್ರೆಡ್ ಆಗಲ್ಲ.
ಓಕೆ,
ಹಂಗಾಗಿ ಇದು ಒಳ್ಳೆ ಸ್ಪ್ರೆಡ್ಡರು ಎಲ್ಲ ಕಂಪ್ನಿಲೂ ಕೆಲವು ಇದೆ.
ಸ್ಪ್ರೆಡ್ ಆಗುತ್ತೆ.
ಹಂಗಾಗಿ ಎಲ್ಲ ಕಂಪ್ನಿಗೂ ಹೋಲ್ಸ್ಕೋಬೇಕು ಅಂದ್ರೆ ಇದು ಒಳ್ಳೆ ಸ್ಪ್ರೆಡ್ಡರು, ಚೆನ್ನಾಗಿ ಒಳ್ಳೆ ಕ್ವಾಲಿಟಿ ಇದೆ.
ಕ್ವಾಲಿಟಿ ಇದೆ.
ನಾವು ಅವಾಗಿಂದ ಒಂದು 8 ವರ್ಷದಿಂದ ಯೂಸ್ ಮಾಡ್ತಾ ಇದೀವಿ. ಹಂಗಾಗಿ ಈಗ 5 ಲೀಟ್ರು ತಗೊಂಡಿದ್ದೀನಿ, ಖಾಲಿಯಾಗಿತ್ತು. ಒಳ್ಳೆ ಸ್ಪ್ರೆಡ್ಡರ್ ಇದೆ, ಯಾವುದೇ ಕೆಮಿಕಲ್ ಜೊತೆಗೆ ಹಾಕ ಸ್ಪ್ರೇ ಮಾಡ್ಬೋದು.
ಈಗ ನಿಮ್ಗೆ ವೈಜ್ಞಾನಿಕವಾಗಿ 100 ಲೀಟರ್ ಸ್ಪ್ರೇ ಮಾಡೋಂಥ ಔಷಧಿ 70
ಹೌದು, 100 ಲೀಟ್ರಲ್ಲಿ ಆಗುವಂಥ ಕೆಲಸ ಒಂದು 70 ಲೀಟ್ರ್ ಮಾಡಿದ್ರು ಓಕೆ ಆಗತ್ತೆ, ಕೆಲಸ ಆಗತ್ತೆ.
ಆಗುತ್ತೆ. ಒಂದ್ 30 ಲೀಟರ್ ನೀವು ಎಕ್ಸ್ಟ್ರಾ ಸ್ಪ್ರೇ ಹೊಡಿಬೋದು, ಎಕ್ಸ್ಟ್ರಾ ಮಾಡ್ಬೋದು.
ಎಕ್ಸ್ಟ್ರಾ ಮಾಡ್ಬೋದು,
ಮತ್ತೆ ಇದನ್ನ ನೀವು ಭೂಮಿ ಉಪಚಾರ ಮಾಡುವಾಗ ಟ್ರಂಚಿಂಗ್ ಡ್ರಿಪ್ ಕೊಡುವಾಗ ಅಥವಾ ಕೈಲಿ ಮ್ಯಾನ್ಯುಯಲಿ ನೀವು ಚಾನಲ್ ಕೊಡುವಾಗ ಕೂಡ ಹಾಕೋತೀರಾ?
ಎಲ್ಲ ಕಡೆಗೂ ಹಾಕಬೋದು. ಡ್ರಿಪ್ಪಲ್ಲಿ ಕೊಡ್ಬೋದು, ಮತ್ತೆ ಡ್ರಂಚಿಂಗ್ ಕೊಡ್ಬೇಕಾದ್ರೆ ಹಾಕಬೋದು. ಇದು ಲೀಟ್ರಿಗೆ ಬಂದು 0.5 ml ಹಾಕಬೋದು, ಇಲ್ಲ ಡ್ರಂಚಿಂಗ್ಗೆ ಒಂದು ಬ್ಯಾರಲ್ಗೆ ಒಂದು 50ರಿಂದ 60 ml ಹಾಕಬೋದು. ಒಳ್ಳೆ ರಿಸಲ್ಟ್ ಇದೆ.
ಈಗ ಸಾಮಾನ್ಯವಾಗಿ ಬದ್ನಲ್ಲಿ ಸಿಕ್ಕಾಪಟ್ಟೆ ಹುಳ ಜಾಸ್ತಿ ಬರುತ್ತೆ, ಕಾಂಡಕರೆ ಹುಳ ಎಲ್ಲ ಬರ್ತಾ ಇರ್ತದೆ. ನೀವೇನು ಇನ್ಸೆಕ್ಟಿಸೈಡ್ ಅಂದ್ರೆ ಪೆಸ್ಟಿಸೈಡ್ ಮಾಡುವಾಗ ಇದನ್ನ ಹಾಕೋದ್ರಿಂದ ಪರ್ಫೆಕ್ಟ್ ಆಗಿ ಟಾರ್ಗೆಟ್ ಮಾಡುತ್ತೆ, ಆ ಜಾಗ
ಪರ್ಫೆಕ್ಟ್ ಆಗಿ 100% ಕೆಲಸ ಆಗತ್ತೆ ಇದರಿಂದ.
ಕೆಲಸ ಆಗುತ್ತೆ.
ಗಮ್ಮು ಎಲ್ಲ ಕಂಪ್ನಿಲೂ ಇದೆ, ಹಾಗಾಗಿ ಇಷ್ಟು ಪರ್ಫೆಕ್ಟ್ ಕಂಪ್ನಿ ಇರೋಂಗೆ ಯಾವುದೂ ಇಲ್ಲ.
ಬಟ್ ಇದು ಬಂದು 6 in 1 market ಅಲ್ಲಿ ಇದೆ, 3 in 1 4 in 1 ಎಲ್ಲ ಇದೆ.
ಹಾಂ,
ಬಟ್ ಇದು 6 in 1 ಇದೆ, 6 ತರ ಕೆಲಸ ಮಾಡುತ್ತೆ.
6 1 ಇದೆ, ಎಲ್ಲ ಥರ ಹೌದು ಕೆಲಸ ಆಗತ್ತೆ.
ಸ್ಟಿಕ್ಕರು, ವೆಟ್ಟರು, ಆಕ್ಟಿವೇಟರು, ಟ್ರಾನ್ಸ್ಲೇಟರು, ಪೆನಿಟೇಟರು, ತರ ಕೆಲಸ ಮಾಡ್ತದೆ. ಮತ್ತೆ ರೈತರಿಗೆ ವೆಚ್ಚ ಕಡಿಮೆ ಆಗುತ್ತೆ, ಸ್ಪ್ರೇ ಮಾಡೋ ಪ್ರಮಾಣ ಕಡಿಮೆ ಆಗುತ್ತೆ.
ಕಮ್ಮಿ ಆಗುತ್ತೆ, ಕಮ್ಮಿ ಆಗುತ್ತೆ.
ಮತ್ತೆ ನೀವು ಸಾವಿರಾರು ರೂಪಾಯಿ ಔಷಧಿ ಕೊಟ್ಟು ತಂದಿರ್ತೀರಾ, ಸಾವಿರಾರು ರೂಪಾಯಿ ಕೊಟ್ಟು
ಮಳೆ ಏನಾರ ಬತ್ತು ಅಂದ್ರೆ ಬೇಗ ರಿಸಲ್ಟ್ ಗೊತ್ತಾಗತ್ತೆ, ಅಪ್ಡೇಟ್ ಆಗುತ್ತೆ, ಅಬ್ಸರ್ವ್ ಆಗುತ್ತೆ.
ಬೇಗ ಪರ್ಫೆಕ್ಟ್ ಹೋಗಿ ಹೊಡೆದು 20 ನಿಮಿಷಕ್ಕೆ ಅಬ್ಸರ್ವ್ ಆಗೋಗುತ್ತೆ.
ಮಳೆ ಬಂದ್ರೂ ಸ್ವಲ್ಪ ತಡ್ಕೊಳ್ಳುತ್ತೆ, ಆ ಥರ ಕೆಲಸ ಆಗುತ್ತೆ ಇದು.
ಒಟ್ಟಾರೆಯಾಗಿ ನೀವೇನು ಸಿಂಪಡಣೆ ಮಾಡ್ತೀರಾ ಅದಕ್ಕೆ ಇದು ಪರ್ಫೆಕ್ಟ್ ಆಗಿ ಸಪೋರ್ಟಿವ್ ಮಾಡುತ್ತೆ, ಒಂಥರ ಬಿಟ್ಸ್ ತರ ಕೆಲಸ ಮಾಡುತ್ತೆ.
ಸಪೋರ್ಟ್ ಒಳ್ಳೆ ಸಪೋರ್ಟಿಂಗ್ ಕೊಡುತ್ತೆ ಇದು.
ಮತ್ತೆ ನಿಮ್ಮ ಔಷಧಿ ಪರ್ಫೆಕ್ಟ್ ಆಗಿ ಲೀಫ್ಗೆ ಅಬ್ಸರ್ವ್ ಆಗೋ ಥರನೂ ಕೆಲಸ ಮಾಡುತ್ತೆ, ವೇಸ್ಟ್ ಆಗ ಬೀಳೋದಿಲ್ಲ ಕೆಳಗಡೆ
ಎಲ್ಲ ಥರ ಮಾಡುತ್ತೆ. ನಾವು ಯಾವುದೇ ಕೆಮಿಕಲ್ ಸ್ಪ್ರೇ ಮಾಡೋದ್ರಿಂದ, ಸ್ಪ್ರೆಡ್ಡರ್ ಹಾಕೊಂಡ್ ಮಾಡೋದ್ರಿಂದ ನಮಗೆ 100ಕ್ಕೆ 100% ಕೆಲಸ ಆಗುತ್ತೆ, ಕೆಲಸ ಆಗುತ್ತೆ.
ಕೆಲಸ ಆಗುತ್ತೆ. ಓಕೆ. ಈಗ ಈ ಬದನೆ ಎಷ್ಟು ದಿನ ಆಗಿದೆ?
ಇದು 2 ತಿಂಗಳಾಗಿದೆ ಬದನೆ.
ಎಷ್ಟು ಎಕರೆ ಇದೆ ಇದು?
ಇದು 2 ಎಕರೆ ಇದೆ.
2 ಎಕರೆ ಇದೆ. ಏನ್ ಅಂದಾಜು ನಿಮ್ಮ ಅನುಭವದಲ್ಲಿ ಎಷ್ಟು ಟನ್ ಈಲ್ಡ್ ತೆಗಿಬೋದು 2 ಎಕರೆಗೆ? ಮಿನಿಮಮ್, ಮ್ಯಾಕ್ಸಿಮಮ್ ಬೇಡ, ಮಿನಿಮಮ್
ಮಿನಿಮಮ್ ನಾವು 2 ಎಕರೆಗೆ ಇಲ್ಲ ಅಂದ್ರೂ ಒಂದು 40 ಟನ್ನು ತೆಗಿಬೋದು, ಟಾರ್ಗೆಟ್ ಮಾಡ್ಬೋದು.
40 ಟನ್ ಟಾರ್ಗೆಟ್ ಮಾಡ್ಬೋದು. ಈಗ ಇದು ನರ್ಸರಿನ ಪೈರ್ ತಂದು ಮಾಡಿರೋದು.
ನಾವು ನರ್ಸರಿಯಿಂದ ಪೈರು ತಗೊಬಂದು ನಾಟಿ ಮಾಡಿದ್ದೀವಿ. ಈಗೆಲ್ಲ ಸ್ಯಾಂಪಲ್ ಬಂದಿದೆ.
ಈಗ ನೀವು ಬಹುತೇಕ ನಮ್ದು Green Planet ತುಂಬಾ ಪ್ರಾಡಕ್ಟ್ ಇದೆ, ಈಗ ಭೂಮಿ ಪವರ್ ಬೇರೆ ಬೇರೆ ಪ್ರಾಡಕ್ಟ್ ಎಲ್ಲ ಇದೆ, ಗ್ರೋ ನೈಟ್ರೋಕಿಂಗ್ ಬ್ಲೂಮ್ ಪ್ರೀಮಿಯಂ ಎಲ್ಲ.
ಹಾಂ,
ಈಗ ಎಸ್ಪೆಷಲಿ ಈಗ ನೀವು ರೈತರಿಗೆ ಹೇಳೋದಾದ್ರೆ ಸ್ಪೆಡಾಲಿಟಿ ಬಗ್ಗೆ ಏನು ಮಾಹಿತಿ ಹೇಳಕ್ ಇಷ್ಟಪಡ್ತೀರಾ? ನಿಮ್ಮ ಎರಡು ಪದದಲ್ಲಿ ಹೇಳೋದಾದ್ರೆ ಏನು ಹೇಳಕ್ ಇಷ್ಟಪಡ್ತೀರಾ?
Spread All 90 ಒಳ್ಳೆ ಗುಡ್ಡು, ಚೆನ್ನಾಗಿದೆ, ಒಳ್ಳೆ ಕ್ವಾಲಿಟಿ ಇದೆ.
ಚೆನ್ನಾಗಿದೆ, ಕ್ವಾಲಿಟಿ ಇದೆ, ಆರಾಮಾಗಿ
ಯಾರು ಬೇಕಾದ್ರೂ ಕಣ್ಮುಚ್ಕೊಂಡು ಯೂಸ್ ಮಾಡ್ಬೋದು. ನಾನು ಒಬ್ಬ ರೈತ ಆಗಿ ಇತ್ಕೊಂಡು ಎಲ್ಲರಿಗೂ ಹೇಳೋದಿಷ್ಟೇ, ಒಳ್ಳೆ ಗುಡ್ಡು ಸ್ಪ್ರೆಡರ್ ಇದು.
ಬಳಕೆ ಮಾಡ್ಬೋದು, ಕೆಲಸ ಮಾಡುತ್ತೆ.
ಎಲ್ಲ ಥರದಲ್ಲೂ ಕೆಲಸ ಆಗುತ್ತೆ. ಮತ್ತೆ ಮಳೆಗಾಲದಲ್ಲಿ ತುಂಬಾ ಯೂಸ್ ಆಗುತ್ತೆ ಇದು. ಪ್ರತಿಯೊಂದು ಕೆಮಿಕಲ್ ಜೊತೆಗೂ ಹಾಕೊಂಡು ಯೂಸ್ ಮಾಡಲೇಬೇಕು. ಪರ್ಫೆಕ್ಟಾಗಿ ಹಾಕಿ ಯೂಸ್ ಮಾಡ್ತು ಅಂದ್ರೆ ಒಳ್ಳೆ ಕೆಲಸ ಆಗುತ್ತೆ.
ಓಕೆ, ಈಗ ಭೂಮಿ ಪವರ್ ಆಲ್ರೆಡಿ ಹೇಳಿದ್ದೀರಾ, ಆರ್ಡರ್ ಕೊಟ್ಟಿದ್ದೀರಾ.
ಮತ್ತೆ ಭೂಮಿ ಪವರು ಆಲ್ರೆಡಿ ಭೂಮಿ ಪವರು ಮತ್ತೆ ಬೆಡ್ಗೆ ನಾವು ಮಣ್ಣು ಕಟ್ಟಬೇಕಾದ್ರೆ ಭೂಮಿ ಪವರು ಒಂದಿದೆ, ಅದನ್ನ ಹಾಕಿದ್ರೆ ಒಳ್ಳೆ ಗ್ರೌತಿಂಗು ಮತ್ತೆ ಲಾಂಗ್
4 ತಿಂಗಳು, 4ರಿಂದ 5 ತಿಂಗಳು ಕೆಲಸ ಮಾಡುತ್ತೆ.
ಟೈಮು ಕೆಲಸ ಮಾಡುತ್ತೆ. ಮತ್ತೆ ಸ್ಪ್ರೇಗೆ ಮತ್ತೆ ಫ್ಲವರ್ ಸೆಟ್ಟಿಂಗ್ಗೆ ಮತ್ತೆ ಗಿಡ ಡೆವಲಪ್ಮೆಂಟ್ಗೆ ನೈಟ್ರೋಕ್ರಿಂಗು ಮತ್ತೆ ಬ್ಲೂಮು ಗ್ರೋ ಎಲ್ಲ ಇದೆ.
ಗ್ರೋ ಎಲ್ಲ ಯೂಸ್ ಆಗುತ್ತೆ.
ಎಲ್ಲ ಚೆನ್ನಾಗಿ ಕೆಲಸ ಆಗುತ್ತೆ, ಅದೆಲ್ಲ ಆರಾಮಾಗಿ ಮಾಡ್ಬೋದು.
ಈಗ ಆಲ್ರೆಡಿ ಏರಿಯಾದಲ್ಲಿ ರೆಗ್ಯುಲರ್ ಆಗಿ ನೀವು ಕೃಷಿಲ ಅವಲಂಬಿತ ಆಗಿರೋದ್ರಿಂದ ಈಗ ನೀವು ನೋಡ್ತಾ ಇದ್ರೆ ಹಳ್ಳಿ ರೈತರು ಮಕ್ಕಳು ಮತ್ತು ಯುವಕರು ಹಳ್ಳಿ ಬಿಟ್ಟು ಸಿಟಿ ಕಡೆ ಹೋಗಿ ಸಿಟಿಲಿ 10,000 20,000 30,000ಕ್ಕೆ ಜಾಬ್ ಮಾಡ್ತಾ ಇದ್ದಾರೆ ಬೆಳಿಗ್ಗೆ ಸಾಯಂಕಾಲ ತನಕ. ಆದರೆ ಏರಿಯಾದಲ್ಲಿ ಬ್ರ್ಯಾಂಡ್ ಆಗಿದ್ದೀರಾ. ಈಗ ನಿಮ್ಮ ಜೊತೆಗೆ ಆಲ್ರೆಡಿ ಯುವ ರೈತರು ತುಂಬಾ ಯುವಕರು ಕೃಷಿ ಮಾಡಿ ಗೈಡೆನ್ಸ್ ತಗೋತಾ ಇರ್ತಾರೆ, ಫೋನ್ ಮಾಡ್ತಾ ಇರ್ತಾರೆ. ಸೊ ಈಗ ನೀವು ಅವ್ರಿಗೆಲ್ಲ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ಈ ಸ್ಪೆಡಾಲಿಟಿ ಬಗ್ಗೆ?
ಎಲ್ಲರೂ ಯೂಸ್ ಮಾಡ್ತಾ ಇದಾರೆ, ನಮ್ಮ ಸ್ನೇಹಿತರು ಕೂಡ ನಾವ್ ಹೇಳ್ದಟ್ಟಿಗೆ ಮಾಡ್ತಾರೆ.
ಮಾಡ್ತಾರೆ,
ಬಟ್ ನಾವು ಅದನ್ನ ಒಳ್ಳೆ ರಿಸಲ್ಟ್ ಇದ್ರೆ ಮಾತ್ರ ನಮ್ಮ ಇನ್ನೊಬ್ರಿಗೆ ಅದನ್ನ ಹೇಳೋಕ್ಕಾಗೋದು.
ಹೇಳಕ್ಕಾಗದು,
ಅದು ರಿಸಲ್ಟ್ ಇಲ್ಲ ಅಂದ್ರೆ ನಾನು ಒಬ್ಬ ರೈತ ಆಗಿ ಇತ್ಕೊಂಡ್ರೆ ನಾನು ಯಾವುದೇ ಕಾರಣಕ್ಕೂ ಇನ್ನೊಬ್ರಿಗೆ ಮಾಹಿತಿ ಕೊಡಲ್ಲ.
ಹೇಳಲ್ಲ.
ಹಂಗಾಗಿ ನಾನು ಎಲ್ಲಾ ರೈತರಿಗೂ ಹೇಳೋದ್ರಿಂದ ಇದು ಒಳ್ಳೆ ಕೆಲಸ ಆಗತ್ತೆ, ಆರಾಮಾಗೆ ಮಾಡ್ಬೋದು, ಏನ್ ತೊಂದರೆ ಇಲ್ಲ.
ಆಯ್ತು, ಒಳ್ಳೇದಾಗ್ಲಿ. ಆಲ್ರೆಡಿ ಏರಿಯಾದಲ್ಲಿ ಒಂದ್ ರೀತಿ ಹೆಸರು ಮಾಡಿದ್ದೀರಾ.
ಸೊ ನಿಮ್ಮಿಂದ ತುಂಬಾ ರೈತರು ಬಳಕೆ ಮಾಡಲಿ, ಬೆಳೆ ಬೆಳೆ ಬೆಳೀಲಿ.
ಮಾಡಿದ್ದಾರೆ. ಈಗ ನಮ್ಮಿಂದ ಎಲ್ಲ ನಮ್ಮ ಸ್ನೇಹಿತರು, ನಮ್ಮ ಹುಡುಗರು ಎಲ್ಲ ನಮ್ಮ ಜೊತೆಲಿರುವಂತವ್ರು ಎಲ್ಲಾರು ತರಕಾರಿ ಬೆಳೀತಾ ಇದಾರೆ. ಆಲ್ಮೋಸ್ಟ್ ಸೌತೆ, ಟೊಮೊಟೊ, ಕಲ್ಲಂಗಡಿ ಮತ್ತೆ ಕೋಸು ಎಲ್ಲಾನು ಬೆಳೀತಾ ಇದಾರೆ. ಎಲ್ಲ ನಮ್ಮ ಜೊತೆಲಿ ಇರುವಂತ ಹುಡುಗರು ಎಲ್ಲಾರು ಯೂಸ್ ಮಾಡ್ತಾ ಇದಾರೆ. ಅವರು ಒಳ್ಳೆ ಒಪಿನಿಯನ್ ಕೊಡ್ತಾ ಇದಾರೆ, ಚೆನ್ನಾಗಿದೆ, ಮಾಡ್ಬೋದು.
ತುಂಬಾ ಧನ್ಯವಾದಗಳು. ಸೊ ಇದೇ ತರ ಕೃಷಿ ಮಾಡಿ, ಯಾಕೆಂದ್ರೆ ಕೃಷಿ ನಿರಂತರ. ನಾವೀಗ ಪ್ರತಿದಿನ ಯಾರನ್ನ ಏನೇ ಮೀಟ್ ಆಗ್ಲಿಲ್ಲ ಅಂತಂದ್ರೂ ಊಟ ಅಂತೂ ಮೀಟ್ ಆಗ್ಲೇಬೇಕು, ಊಟ ಮಾಡ್ಲೇಬೇಕು. ಅದಕ್ಕೆ ಕೃಷಿ ಇರ್ಲೇಬೇಕಾಗುತ್ತೆ.
ಕೃಷಿ ಬೇಕೇ ಬೇಕು.
ಹಾಗಾಗಿ ನಿಮ್ಮಂಥವ್ರು ಈ ದೇಶದಲ್ಲಿ, ಈ ನಾಡಲ್ಲಿ, ಈ ಭೂಮಿಲಿ ಹೆಚ್ಚಿನದಾಗಿ ಕೃಷಿ ಕಡೆ ಆಸಕ್ತಿ ಆಗ್ಲಿ, ನಿಮ್ ನೋಡಿ ನಾಲ್ಕು ಜನಕ್ಕೆ ಮೋಟಿವೇಶನ್ ಆಗ್ಲಿ. ಸೊ ನಿಮ್ಮ ಅನುಭವ, ನಿಮ್ಮ ಅನಿಸಿಕೆನ ಹಂಚ್ಕೊಂಡೋದಕ್ಕೆ ತುಂಬಾ ಧನ್ಯವಾದಗಳು. ಸೊ ಆದಷ್ಟು ಮಣ್ಣಿನ ಫಲವತ್ತತೆಗೆ ಒತ್ತು ಕೊಡಿ. ಸೊ ಮಣ್ಣಿನ ಫಲವತ್ತತೆ ಮಾಡ್ಕೊಳ್ಳಿ, ನಿಮ್ಮ ಜೋಬು ಲಾಭದಾಯಕ ಆಗಲಿ. ನಿಮ್ಮ ಅನುಭವನ ಹಂಚ್ಕೊಂಡೋದಕ್ಕೆ ತುಂಬ ಧನ್ಯವಾದಗಳು. Thank you. ಧನ್ಯವಾದಗಳು Prakash ಅಣ್ಣ. Thank you, thank you.
Okay, thank you sir.